ನೀವು ಈ ನಡುವೆ ನೋಡಿರ್ಬೋದು, ವಾಟ್ಸಪ್ಪಲ್ಲಿ ಯಾರಿಗಾದ್ರೂ ಮೆಸೇಜ್ ಮಾಡಿದ್ರೆ ಡಬಲ್ ಟಿಕ್ ಬರುತ್ತೆ, ಅವರು ಮೆಸೇಜ್ ನೋಡಿರ್ತಾರೆ, ಆದರೆ ನಿಮಗೆ Blue Tick ತೋರಿಸೋದಿಲ್ಲ ಇವರು ನೋಡಿದ್ದಾರೆ ಅಂತ. ಇವತ್ತು ನಾನು ನಿಮಗೆ ಕಂಡುಹಿಡಿಯೋದನ್ನು ತೋರಿಸ್ತೀನಿ. ಅಂದರೆ ಅವರು ಮೆಸೇಜ್ ನೋಡಿರ್ತಾರೆ, Blue Tick ಬರದೇ ಇದ್ರೂ ಕೂಡ ಅವರು ಮೆಸೇಜ್ ನೋಡಿದಾರ ಇಲ್ವಾ ಅಂತ ಹೆಂಗೆ ಚೆಕ್ ಮಾಡೋದು ಅಂತ ಇವಾಗ ನಾನು ನಿಮಗೆ ಲೈವ್ ಆಗಿ ತೋರಿಸ್ತೀನಿ. ಓಕೆ, ವಿತ್ ಪ್ರೂಫ್ ತೋರಿಸ್ತೀನಿ, ನೀವೇ ನೋಡೋರಂತೆ ಕಣ್ಣಾರೆ, ಆಯಿತಾ? ಈಗ ನೀವು ಈ ಥರ ಹಿಡ್ದಾಕ್ಬೋದು ಇವ್ರನ್ನ, ಮೆಸೇಜ್ ನೋಡೋರಾ ಇಲ್ವಾ ಅಂತ. ಸೊ ಹೇಗೆ ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡದೆ ನೋಡ್ತಿದ್ದೀರಾ, ನೋಡ್ತಾರಲ್ಲ ಫಾಲೋ ಮಾಡ್ಕೊಳ್ಳಿ. ಯೂಟ್ಯೂಬಲ್ಲಿ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ನೋಡಿ ಗೈಸ್, ಸೊ ಇವಾಗ ನನ್ನ ಹತ್ರ ಎರಡು ಫೋನ್ ಇದೆ. ನಾನೇನು ಮಾಡ್ತೀನಿ, ಈ ಒಂದು ಫೋನಿಂದ ಈ ಒಂದು ಫೋನ್ಗೆ, ಅಂದರೆ ಈ ಒಂದು ವಾಟ್ಸಪ್ಗೆ ನಾನು ಮೆಸೇಜ್ ಮಾಡ್ತೀನಿ. ಆ ಒಂದು ಮೆಸೇಜ್ ನೋಡಿದ್ರು ಕೂಡ ಇವ್ರಿಗೆ ನೋಡಿದ್ದಾರೆ ಅಂತ ಗೊತ್ತಾಗಲ್ಲ. ಅದನ್ನು ನಾನು ನಿಮಗೆ ತೋರಿಸ್ತೀನಿ ಬೇಕಾದರೆ ಒಂದು ಎಕ್ಸಾಂಪಲ್. ಇವಾಗ ನೋಡಿ, Lucky Likesh yash ಇಲ್ಲಿದೆ. ಈ ಒಂದು ವಾಟ್ಸಪ್ಗೆ ನಾನು ಇಲ್ಲಿ ಮೆಸೇಜ್ ಮಾಡ್ತೀನಿ, ನೋಡ್ಕೊಳ್ಳಿ. ಇವಾಗ ನಾನು ಮಾಡ್ತೀನಿ ಹಾಯ್ ಅಂತ ನಾನು ಮೆಸೇಜ್ನ ಕಳಿಸ್ತಾ ಇದ್ದೀನಿ. ಇಲ್ಲಿ ಟೈಪಿಂಗ್ ಬರ್ತಾ ಇದೆ, ನೀವು ಲೈವಾಗಿ ನೋಡ್ಬೋದು, ಟೈಪಿಂಗ್ ಆಗ್ತಾ ಇದೆ. ಸೆಂಡ್ ಮಾಡ್ತೀನಿ. ಈಗ ಇಲ್ಲಿ ಮೆಸೇಜ್ ಬಂತು ನೋಡಿ, ಬಂತಾ ಮೆಸೇಜು? ಬಂದ ತಕ್ಷಣ ನಾನು ಇವಾಗ ಇದನ್ನು ಓಪನ್ ಮಾಡ್ತೀನಿ. ಓಪನ್ ಮಾಡಿದಾಗ ಏನಾಯಿತು, ನಾನು ಮೆಸೇಜ್ ನೋಡಿದೆ ಈ ಒಂದು ಫೋನಲ್ಲಿ. ಇಲ್ಲಿ ನೋಡಿದ್ಮೇಲೆ ಇಲ್ಲಿ Blue Tick ಬರ್ಬೇಕು ತಾನೆ, ಎಲ್ಲಿ ಬಂದಿದೆ ಇಲ್ಲಿ ಬ್ಲೂಟಿಕ್ಕು ನೋಡ್ರಿ, Blue Tick ಬಂದಿಲ್ಲ. ಈ ಥರ ಬಂದಿಲ್ಲದೆ ಇರೋದನ್ನು ಅವರು ನೋಡವ್ರೆ ಅಂತ ಹೆಂಗೆ ಕಂಡುಹಿಡಿಯೋದು ಅನ್ನೋದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಆಯಿತಾ? ಸೊ ಮೊದಲನೇದಾಗಿ ಈ ಥರ ಬರ್ದೇ ಇರೋಂಗೆ ಹೆಂಗೆ ಮಾಡ್ಕೋತಾರೆ ಇವರೆಲ್ಲ ಅಂತಂದರೆ, ನೋಡಿ, ನೀವು ವಾಟ್ಸಪ್ಪಲ್ಲಿ ಬ್ಯಾಕಿಗೆ ಬಂದರೆ ಇಲ್ಲಿ ನಿಮಗೊಂದು ತ್ರೀ ಡಾಟೆಡ್ ಲೈನ್ ಇರುತ್ತೆ ಮೇಲ್ಗಡೆ ಅಲ್ವಾ? ಸೊ ಇಲ್ಲಿ ಕ್ಲಿಕ್ ಮಾಡ್ತು ಅಂತಂದರೆ ಇಲ್ಲಿ ಒಂದು ಆಪ್ಷನ್ ಬರುತ್ತೆ, ಸೆಟ್ಟಿಂಗ್ಸು. ಸೊ ನೀವು ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕು. ಇದ್ರ ಮೇಲೆ ಕ್ಲಿಕ್ನ ಮಾಡಿ ಹಂಗೆ ಕೆಳಗಡೆಗೆ ಬಂದರೆ ಇಲ್ಲಿ ನಿಮ್ಗೊಂದು ಪ್ರೈವೇಸಿ ಅಂತ ಇರುತ್ತೆ. ಈ ಪ್ರೈವೇಸಿ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲೊಂದು ರೀಡ್ ರೆಸಿಪ್ಟ್ಸ್ ಅಂತ ಇರುತ್ತೆ. ಇದು ಮೊದಲು ಆನಲ್ಲಿರುತ್ತೆ, ಇದನ್ನು ಅವರು ಆಫ್ ಮಾಡ್ಕೊಂಡಿರ್ತಾರೆ. ಇದನ್ನು ಆಫ್ ಮಾಡ್ಕೊಂಡಾಗಲೇ ಅವರು ಮೆಸೇಜ್ ನೋಡಿದಾರೆ ಇಲ್ವಾ ಅಂತ ನಮಗೆ ಗೊತ್ತಾಗಲ್ಲ. ಈಗ ನಾನು ನಿಮಗೆ ಇವರು ಆಫ್ ಮಾಡ್ಕೊಂಡಿದ್ರು ಕಂಡುಹಿಡಿಯೋದು ಹೆಂಗೆ ಅಂತ ಇವಾಗ ನಾನು ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಬ್ಯಾಕಿಗೆ ಬಂದು ನಾನು ಮತ್ತೆ ಮೆಸೇಜ್ಗಳನ್ನ ಮಾಡ್ತೀನಿ. ಸುಮ್ಮನೆ ಏನಾದರೂ ಇಲ್ಲಿ ಒಂದು ಮೆಸೇಜ್ನ ನಾನು ಟೈಪ್ ಮಾಡಿ ಸೆಂಡ್ ಮಾಡ್ತೀನಿ. ಈ ಮೆಸೇಜ್ನ ಈಗ ಇವರು ನೋಡಿದ್ರು ತಾನೇ, ಲೈವಾಗಿ ನೋಡಿದ್ರು. ನೋಡೋರ ಇಲ್ವಾ ಅಂತ ನಮಗೆ ಗೊತ್ತಾಗಬೇಕು ಅಂತಂದರೆ ಈಗ ನೀವು ಏನು ಮಾಡಿ ಅಂತಂದರೆ ಆ ಒಂದು ಮೆಸೇಜನ್ನು ನೀವು ಪ್ರೆಸ್ ಮಾಡಿ ಇಟ್ಕೊಳ್ಳಿ, ಆಯಿತಾ? ನೀವು ಯಾರು ಕಳಿಸಿರ್ತೀರಾ ಆ ಒಂದು ಮೆಸೇಜ್ನ ಈ ಥರ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಈ ಥರ ರಿಯಾಕ್ಷನ್ ಬರುತ್ತೆ. ಇಲ್ಲಿ ಬೇಕಾಗಿಲ್ಲ ನಮ್ಮ ಕೆಲಸ. ಇಲ್ಲಿ ಮೇಲ್ಗಡೆ ಒಂದು ತ್ರೀ ಡಾಟೆಡ್ ಲೈನ್ ಬರುತ್ತೆ ನೋಡಿ, ಇಲ್ಲಿ ನೀವು ಕ್ಲಿಕ್ನ ಮಾಡಬೇಕು. ಇಲ್ಲಿ ಕ್ಲಿಕ್ನ ಮಾಡಿದಾಗ ಇಲ್ಲಿ ಒಂದು ಇನ್ಫೋ ಅಂತ ಒಂದು ಆಪ್ಷನ್ ಬರುತ್ತೆ. ಈ ಒಂದು ಇನ್ಫೋ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ಕ್ಲಿಕ್ನ ಮಾಡಿದಾಗ ಅವರ ಹಣೆ ಬರ ನಿಮ್ಗೆ ಇಲ್ಲಿ ಕಾಣುತ್ತೆ. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಎರಡು ಆಪ್ಷನ್ ತೋರಿಸ್ತದೆ, ಒಂದು ರೀಡು ಮತ್ತು ಡಿಲಿವರ್ಡ್. ಸೊ ನೀವು ಇಲ್ಲಿ ನೋಡ್ಬೋದು, ಡಿಲಿವರ್ಡಲ್ಲಿ ಡಬಲ್ ಟಿಕ್ ಬಂದಿದೆ, ಜಸ್ಟ್ ನಾವು ಒಂದು ತೋರಿಸ್ತಾ ಇದೆ. ಇಲ್ಲಿ ನೀವು ನೋಡ್ಬೋದು ರೀಡಲ್ಲಿ Blue Tick ಬಂದಿದೆ ಅಂತಂದರೆ, ಈ Blue Tick ಬಂದಿದೆ ಅಂತಂದರೆ ಅವರು ಆ ಒಂದು ಮೆಸೇಜ್ನ ನೋಡಿದ್ದಾರೆ ಅಂತ ನೀವು ತಿಳ್ಕೊಳ್ಬೋದು. ಅವರು ಏನೇ ಸೆಟ್ಟಿಂಗ್ ಆನ್ ಮಾಡ್ಕೊಂಡಿರಲಿ, ಇಲ್ಲಿ ನಿಮಗೆ ಗೊತ್ತಾಗ್ಬಿಡ್ತಲ್ಲ, ಅವರು ಈ ಥರ ಸೆಟ್ಟಿಂಗ್ ಆನ್ ಮಾಡ್ಕೊಂಡವ್ರೆ, ಇಲ್ಲಿ ಮೆಸೇಜ್ನು ಕೂಡ ನೋಡವ್ರೆ ಅಂತಲೂ ಕೂಡ ಗೊತ್ತಾಯಿತು. ಸೊ ಈ ಥರ ಇವಾಗ ನೀವು ಹಿಡ್ದಾಕ್ಬೋದು ಅವ್ರನ್ನ. ಮೆಸೇಜ್ ನೋಡ್ತಾವ್ರ, ನೋಡು ಕೂಡ ನಿಮ್ಗೆ ರಿಪ್ಲೈ ಮಾಡ್ತಾ ಇಲ್ವಾ ಏನು ಅನ್ನೋದನ್ನ ಲೈವ್ ಆಗಿ ಈ ಥರ ಹಿಡ್ದಾಕ್ಬೋದು ಗೈಸ್. ಹೆಂಗೈತೆ ವಿಡಿಯೋ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆದಷ್ಟು ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಎಲ್ರಿಗೂ ಕೂಡ ಇದು ಗೊತ್ತಾಗಲಿ. ಓಕೆ, ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all guys.